ನಮಸ್ಕಾರ ಆತ್ಮೀಯರೇ, ನಾನು Gurudev Balundagi, ತಮ್ಮೆಲ್ಲರಿಗೂ ಕೂಡ Sadhana_Academy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಭಾರತ ಸಂವಿಧಾನ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ವಿಶೇಷವಾಗಿ ಅಂತಾರಲ್ಲ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದರೆ ಸಂವಿಧಾನಾತ್ಮಕ ಸಂಸ್ಥೆಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಸಂವಿಧಾನಾತ್ಮಕ ಸಂಸ್ಥೆಯನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಅದುವೇ ಸೆಕ್ಷನ್ 4 ಇರುವಂಥದ್ದು ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ, ಅದನ್ನು GST council ಅಂತ ಕರಿತೇವೆ. ಹಾಗಾಗಿ ಈ ಒಂದು GST ಅಂದರೆ ಏನು, ಈ GSTಯಿಂದ ಯಾವ ರೀತಿಯಾಗಿ ಭಾರತ ದೇಶದಲ್ಲಿ ವಿಶೇಷವಾದ ಪರಿಣಾಮವನ್ನು ಬೀರುತ್ತೆ, ಇವೆಲ್ಲ ಅಂಶಗಳನ್ನು ಕುರಿತು ಈ ಒಂದು ಅಧ್ಯಾಯದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಈ GST ಅನ್ನೋದೇನಿದೆಯಲ್ಲ, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್, ಇದು ಪ್ರತ್ಯಕ್ಷ ತೆರಿಗೆಯೋ ಅಥವಾ ಪರೋಕ್ಷ ತೆರಿಗೆಯೋ ಅಥವಾ ಡೈರೆಕ್ಟ್ ಟ್ಯಾಕ್ಸ್ ಅಥವಾ ಇಂಡೈರೆಕ್ಟ್ ಟ್ಯಾಕ್ಸ್ ಅನ್ನೋ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಯಾವ ರೀತಿಯಾಗಿ ಈ GST ಮಂಡಳಿ ರಚನೆಯಾಯಿತು, ಇದರ ಕಾರ್ಯಗಳೇನು, ಈ ಒಂದು GST ಮಂಡಳಿಯಿಂದ ಮತ್ತು GSTಯಿಂದ ಯಾವ ರೀತಿಯಾಗಿ ಭಾರತ ದೇಶದ ಆರ್ಥಿಕ ಅಭಿವೃದ್ಧಿಗೆ ವಿಶೇಷವಾದಂಥ ಪರಿಣಾಮವನ್ನು ಬೀರಬಹುದು, what is the impact and positive and negative impact of in Indian economy, the growth and development we will study today here, my dear friends. ಹಾಗಾಗಿ ಈ GST ತೆರಿಗೆಯ ಒಂದು ರಚನೆಯ ಬಗ್ಗೆ, ಕಾಂಪೋಸಿಷನ್ ಆಫ್ GST council ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ ಈ ಒಂದು ವಿಷಯದಲ್ಲಿ. ಅದರ ಜೊತೆಗೆ GST ಮಂಡಳಿಯ ಕಾರ್ಯನಿರ್ವಹಣೆ, the working condition of GST council ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ GST ಮಂಡಳಿಯ ಕ್ರಮಗಳು ಮತ್ತು ನಡಾವಳಿಯ ಒಂದು ಸಿಂಧುತ್ವದ ಬಗ್ಗೆಯೂ ಕೂಡ ಈ ಒಂದು ಅಧ್ಯಾಯದಲ್ಲಿ ತಿಳ್ಕೊಳ್ತೇವೆ. ಅದಷ್ಟೇ ಅಲ್ಲದೆ GST ಮಂಡಳಿಯ ಕಾರ್ಯಗಳು, the functions of GST council ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಎಲ್ಲ ಅಂಶಗಳನ್ನು ತಿಳ್ಕೊಳ್ತೇವೆ. ಈ ಎಲ್ಲ ಅಂಶಗಳನ್ನು ತಿಳಿದುಕೊಳ್ಳೋಕ್ಕಿಂತ ಮುಂಚೆ the historical background of GST ಅಂದರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸನ್ನ ಒಂದು ಹಿನ್ನೆಲೆ ಯಾವ ರೀತಿಯಾಗಿ ಭಾರತ ದೇಶದಲ್ಲಿ ಮುನ್ನೆಲೆಗೆ ಬಂತು, ಯಾವ ಪ್ರಧಾನಿ ಇರುವಾಗ ಇದು ಇನಿಷಿಯೇಟಿವ್ ತೆಗೆದುಕೊಳ್ಳಲಾಯಿತು, ಯಾವಾಗ ಜಾರಿ ಬೈತು ಅನ್ನೋ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಹಿನ್ನೋಟವನ್ನು GSTಯ ಬಗ್ಗೆ ನೋಡೋಣ ಬನ್ನಿ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನೋಡಿ, ವಿಶೇಷವಾಗಿ ಹೇಳ್ತಾ ಇದ್ದೆ ನಿಮಗೆ, GST ಅನ್ನೋದು ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅನ್ನೋದು ಇದೊಂದು ಪರೋಕ್ಷವಾದಂತಹ ಇಂಡೈರೆಕ್ಟ್ ಟ್ಯಾಕ್ಸ್ ಆಗಿದೆ. ಅಂದರೆ ಹಲವಾರು ಅಂತಲ್ಲ ಟ್ಯಾಕ್ಸಸ್ಗಳೇನು ಕಾಣ್ತಾ ಇದ್ದಾರಲ್ಲ ಇಲ್ಲಿ, ಈ ಹಲವಾರು ಟ್ಯಾಕ್ಸಸ್ಗಳನ್ನು ಒಂದುಗೂಡಿಸಿ ಏನಂತಾರಲ್ಲ one nation and one GST ಅನ್ನೋದ್ರ ಬಗ್ಗೆ ಇಲ್ಲಿ ಸಂಕ್ಷಿಪ್ತವಾಗಿ ಅಂತಲ್ಲ ಅಧ್ಯಯನ ಮಾಡ್ತಾ ಇದ್ದೀವಿ ಈ ಒಂದು ಅಧ್ಯಾಯದಲ್ಲಿ. ನೋಡಿ, 2000 ಇಸ್ವಿಯಲ್ಲಿ ಯಾವಾಗ ಅಟಲ್ ಬಿಹಾರಿ ವಾಜಪೇಯಿಯವರ ಒಂದು ಸರ್ಕಾರ ಕೇಂದ್ರದಲ್ಲಿ ಅಸ್ತಿತ್ವದಲ್ಲಿತ್ತು, ಆ ಒಂದು ಸಂದರ್ಭದಲ್ಲಿ ಈ GST ಅನ್ನುವಂಥ ಪರಿಕಲ್ಪನೆ, the concept of GST ಅನ್ನೋದು ಅಂತಾರಲ್ಲ ಪರಿಚಯವಾಗಿದ್ದು ಮತ್ತು ಕಾರ್ಯಪಡೆಯ ಒಂದು ರಚನೆಯನ್ನುಗೊಂಡಿದ್ದು ಅಂತ ನೋಡ್ತಾ ಇದ್ದೇವೆ. ಅದ ನಂತರದಲ್ಲಿ 2004ನೇ ಇಸ್ವಿನಲ್ಲಿ ಈ GSTಯ ಒಂದು ಮಾದರಿಯ ಅಭಿವೃದ್ಧಿಪಡಿಸಲು ರಾಜ್ಯ ಹಣಕಾಸು ಮಂತ್ರಿಗಳ ಒಂದು ಅಧಿಕಾರದ ಸಮಿತಿಯನ್ನು ಕೂಡ ಸ್ಥಾಪಿಸಲಾಯಿತು ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ 2006ರಲ್ಲಿ ಯಾವಾಗ ಹಣಕಾಸು ಸಚಿವರು ಕೇಂದ್ರದಲ್ಲಿ ಅಂದರೆ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಯಾರಾಗಿದ್ದರು ಅಂದರೆ ಅವಾಗ ಸಚಿವ ಪಿ ಚಿದಂಬರಂ ಆಗಿದ್ದರು. ಆವಾಗ GST ಮಂಡಳಿಯ ಅನುಷ್ಠಾನದ ಒಂದು ಗುರಿಯ ದಿನಾಂಕವನ್ನು ಕೂಡ ನಿಗದಿಪಡಿಸಿರುವುದನ್ನು ನಾವು ನೋಡ್ತೇವೆ. ನಂತರದಲ್ಲಿ 2009ರಲ್ಲಿ GST ಕುರಿತು ಮೊದಲ ಚರ್ಚೆಯ ಒಂದು ಪ್ರಬಂಧವನ್ನು ಕೂಡ ಅಧಿಕಾರ ಸಮಿತಿ ಅಂತಲ್ಲ ಬಿಡುಗಡೆ ಮಾಡಿತ್ತು ಅಂತ ನೋಡ್ತೇವೆ. ಆ ಹಿಸ್ಟೋರಿಕಲ್ ಬ್ಯಾಕ್ಗ್ರೌಂಡ್ ಆಫ್ GST ಬಗ್ಗೆ ಒಂದು ಮಹಾಪ್ರಬಂಧವನ್ನು ಕೂಡ ಮಂಡನೆ ಮಾಡಿದ ಬಗ್ಗೆ ನಾವಿಲ್ಲಿ ಮನಗಾಣ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, 2011ರಲ್ಲಿ ಅಂದರೆ ಸಂವಿಧಾನದ 115ನೇ ಸಂವಿಧಾನಕ ತಿದ್ದುಪಡಿ ಮಸೂದೆಯ ಸಂಸತ್ತಿನಲ್ಲಿ ಮಂಡಿಸಲಾಯಿತು. ಆದರೆ ಅಲ್ಲಿ ಅಂತಲ್ಲ ನಂತರದಲ್ಲಿ ಅದು ಲ್ಯಾಪ್ಸ್ ಆಗಿರೋದನ್ನು ಕೂಡ ನೋಡ್ತೇವೆ. ಇದು ಅಂತಲ್ಲ GST ಒಂದು ಹಂತ ಹಂತವಾಗಿ ಭಾರತ ದೇಶದಲ್ಲಿ ಬೆಳವಣಿಗೆ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, 2014ರಲ್ಲಿ ಯಾವಾಗ NDA ಏನಂತಾರಲ್ಲ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ 122ನೇ ಸಂವಿಧಾನ ತಿದ್ದುಪಡಿ ವಿಧೇಯಕ ಎಂತಲ್ಲ ಲೋಕಸಭೆಯಲ್ಲಿ ಅಂತಲ್ಲ ಪುನಃ ಮಂಡಿಸಿ ಅಂಗೀಕರಿಸಲಾಗಿರುವುದನ್ನು ನೋಡ್ತೇವೆ. ನಂತರದಲ್ಲಿ 2016ರಲ್ಲಿ ಸಂವಿಧಾನದ 101ನೇ ಸಂವಿಧಾನಾತ್ಮಕ ತಿದ್ದುಪಡಿಗೆ ರಾಷ್ಟ್ರಪತಿಗಳ ಒಂದು ಒಪ್ಪಿಗೆಯ ಕಾರಣದಿಂದ ಆ ಒಂದು ಮಸೂದೆ ರಾಜ್ಯಸಭೆಯಲ್ಲಿ ಕೂಡ ಅಂಗೀಕಾರವಾಗಿರುವುದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, 2016ರಲ್ಲಿ ಈ GST ದರಗಳು ಏನಿದೆವಲ್ಲ ಆ ನಿಯಮಾವಳಿಗಳನ್ನು ಅಂತಿಮಗೊಳಿಸೋಕ್ಕೋಸ್ಕರ ಏನು ಮಾಡಲಾಗಿತ್ತಂದ್ರೆ ಇಲ್ಲಿ ಈ ಒಂದು ರಚನೆಯನ್ನು ಮಾಡಲಾಗಿತ್ತು. ಆ GST slabs ಅಂತ ಹೇಳ್ತೇವಲ್ಲ, 0%, 5%, 12%, 18% and 28%, these are the GST slabs ಅಂತ ಹೇಳ್ತೇವಲ್ಲ. ಈ ಒಂದು ಯಾವ ರೀತಿಯಾಗಿ ಅಂತಲ್ಲ ಯಾವ ಯಾವ ಪದಾರ್ಥಕ್ಕೆ ಭಾರತದಲ್ಲಿರುವಂತಹ ಯಾವ ಯಾವ GST ಸ್ಲ್ಯಾಬ್ಸ್ಗಳನ್ನು ಆಗಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ರಚನೆ ಮಾಡಿದ್ದೆ ಅದುವೇ GST council, goods and service tax council ಅಂತ ಹೇಳ್ತೇವೆ ಆತ್ಮೀಯ ಸ್ನೇಹಿತರೆ. ನೋಡಿ, 2017ರಲ್ಲಿ GST ಕಾನೂನುಗಳ ಅಂಗೀಕಾರದಿಂದ ಅಂತಲ್ಲ ಜುಲೈ 1ರಂತಲ್ಲ 2017ರಲ್ಲಿ GST ಜಾರಿಗೆ ಬಂದಿರೋ ನೋಡ್ತೇವೆ. ಹೀಗೆ 2000ದಲ್ಲಿ ಪ್ರಾರಂಭವಾಗಿ ನಂತರದಲ್ಲಿ 2017 ಜುಲೈ 1ರಂದು ಅಂತಲ್ಲ ನಮ್ಮ ಭಾರತ ದೇಶದಲ್ಲಿ one nation and one GST ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಪರಿಕಲ್ಪನೆಯನ್ನು ಈಗ ಹಿನ್ನೆಲೆಯಾಗಿ ನೋಡ್ತಾ ಬಂದಿದ್ದೇವೆ ಆತ್ಮೀಯ ಸ್ನೇಹಿತರೆ. ನೋಡಿ, ತೆರಿಗೆಯ ಸಂಗ್ರಹಕ್ಕಾಗಿ ಸರಕು ಮತ್ತು ಸೇವೆಗಳನ್ನು ನಾವು 5 ವಿಭಿನ್ನ ಸ್ಲ್ಯಾಬ್ಗಳನ್ನಾಗಿ ಅಂತಲ್ಲ ವಿಂಗಡಿಸಲಾಗ್ತೇವೆ. ನಾನು ಈಗಾಗಲೇ ನಿಮಗೆ ತಿಳಿಸಿರುವಂತೆ 0% ಅಂತ ನೋಡ್ತಾ ಇದ್ದೇವೆ. ಕೆಲವೊಂದು ಪದಾರ್ಥಗಳಿಗೆ ಯಾವುದೇ ರೀತಿಯಂತೂ GST apply ಆಗೋದಿಲ್ಲ ಅಂತ ನೋಡ್ತೇವೆ. ನಂತರದಲ್ಲಿ 5% ಅಂತ ನೋಡ್ತೇವೆ, ನಂತರದಲ್ಲಿ 12% ಅಂತ ನೋಡ್ತೇವೆ, ನಂತರದಲ್ಲಿ 18% ಅಂತ ಅಂತಂತ ಲಕ್ಸುರಿ ಆಗಿರುವಂಥ ವಸ್ತುಗಳನ್ನು ಭಾರತದಲ್ಲಿ ಪರೋಕ್ಷ ತೆರಿಗೆಯಾಗಿ 28% ನೀಡಲಾಗುತ್ತೆ ಅಂತ ನಾವು ನೋಡ್ತೇವೆ. These are the 5 GST slabs ಅಂತ ನೋಡ್ತಾ ಇದ್ದೇವೆ ಆತ್ಮೀಯರೇ. ಅದಷ್ಟೇ ಅಲ್ಲದೆ ನಾವು ಬಳಕೆ ಮಾಡುವಂಥ ಪೆಟ್ರೋಲಿಯಂ ಉತ್ಪನ್ನಗಳಾಗಿರಬಹುದು ಅಥವಾ ಆಲ್ಕೋಹಾಲ್ ಆಗಿರಬಹುದು, ಅದರ ಜೊತೆಗೆ ವಿದ್ಯುತ್, ಇವೆಲ್ಲವೂ ಕೂಡ GST ಅಡಿಯಲ್ಲಿ ತೆರಿಗೆಗೆ ವಿನಾಯಿತಿಯನ್ನು ಪಡೆದಿದ್ದಾವೆ ಅಥವಾ ವಿಧಿಸಲಾಗುವುದಿಲ್ಲ ಅಂತ ನೋಡ್ತಾ ಇದ್ದೇವೆ.
ನಂತರದಲ್ಲಿ ನೋಡಿ, ಈ GST ಮಂಡಳಿ ಬಗ್ಗೆ ನಾವು ನೋಡ್ತಾ ಇದ್ದೇವೆ. Goods and Service Tax Council ಅಂತ ನೋಡ್ತಾ ಇದ್ದೇವಲ್ಲ, ಈ ಒಂದು GST ಕೌನ್ಸಿಲಿನ ಒಂದು ರಚನೆ ಏನಿದೆಯಲ್ಲ ಅದರ ಅನುಷ್ಠಾನಗೊಳ್ಳೋದ್ರ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ. ಭಾರತದ ಒಂದು ಪರೋಕ್ಷ ತೆರಿಗೆ, that is the indirect tax of India ಏನಿದೆಯಲ್ಲ ಅದರ ಸುಧಾರಣಾ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವದ್ದು. ಅಂದರೆ GST ಬರುವಕ್ಕಿಂತ ಮುಂಚೆ ವಿಭಿನ್ನವಾಗಿ ಅಂತಾರಲ್ಲ ಈ ಒಂದು ಪರೋಕ್ಷ ತೆರಿಗೆಗಳನ್ನು ನೀಡ್ತಾ ಇದ್ದೇವೆ. ಅದು ಒಂದೇ ಗೂಡಿನಲ್ಲಿ ತಂದಿದ್ದು ಯಾವುದಂದರೆ ಅದು ಅತ್ಯಂತ ಮಹತ್ವವಾದ ಹೆಜ್ಜೆ, ಅದುವೇ ಇಂಡೈರೆಕ್ಟ್ ಟ್ಯಾಕ್ಸ್ ಆಫ್ GST ಅಂತ ಹೇಳ್ತೇವೆ. ನಂತರದಲ್ಲಿ ನೋಡಿ, ಕೇಂದ್ರ ಮತ್ತು ರಾಜ್ಯಗಳ ಅನೇಕ ತೆರಿಗೆಗಳನ್ನು ಒಂದುಗೂಡಿಸಿ ಸರಕು ಮತ್ತು ಸೇವೆಗಳ ತೆರಿಗೆಯನ್ನು GST ಪದ್ಧತಿಯನ್ನು ಜಾರಿಗೆ ತರಲಾಗಿದೆ. ಅಂದರೆ ಕೇಂದ್ರದಲ್ಲಿರುವಂಥ ಹಲವಾರು ಪರೋಕ್ಷ ತೆರಿಗೆಗಳನ್ನು, ರಾಜ್ಯದಲ್ಲಿರುವಂಥ ಹಲವಾರು ಪರೋಕ್ಷ ತೆರಿಗೆಗಳನ್ನು ಒಂದುಗೂಡಿಸುವಂಥ ಬಹುದೊಡ್ಡ ಪರಿಕಲ್ಪನೆ ಅದು GST ಆಗಿತ್ತು ಅಂತ ನಾವು ನೋಡ್ತಾ ಇದ್ದೀವಿ ಆತ್ಮೀಯರೇ. ನಂತರದಲ್ಲಿ ನೋಡಿ, ಈಗಾಗಲೇ ಹೇಳಿರುವಂತೆ ಒಂದು ದೇಶ ಒಂದು ಮಾರುಕಟ್ಟೆ ಒಂದು ತೆರಿಗೆ, one nation one market and one taxes ಅನ್ನುವಂಥ ಘೋಷವಾಕ್ಯದೊಂದಿಗೆ ಅಂತಲ್ಲ ಈ GSTಯನ್ನು ಭಾರತ ದೇಶದಲ್ಲಿ 2017 ಜುಲೈ 1ರ ಒಂದು ಪ್ರಧಾನಿಗಳಂಥ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಈ ಒಂದು ಜಾರಿಗೆ ಬಂತು ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ತೆರಿಗೆಯನ್ನು ಅನುಷ್ಠಾನಗೊಳಿಸುವ ಪ್ರಸ್ತಾಪ ಇಲ್ಲಿ ಶುರುವಾಗಿದ್ದು 2006 ಮತ್ತು 2007ರ ಮುಂಗಡ ಪತ್ರ, ಅಂದರೆ ಆ ಒಂದು ಬಜೆಟಲ್ಲಿ ಪ್ರಸ್ತಾಪಗೊಂಡಿರೋದನ್ನು ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ಮುಂಗಡ ಪತ್ರ ಅಂದ ತಕ್ಷಣ ಭಾರತ ಸಂವಿಧಾನದ 112ನೇ ವಿಧಿಯು ಅದು ಅಂತಲ್ಲ ಮುಂಗಡ ಪತ್ರ ಅಥವಾ ಬಜೆಟ್ ಬಗ್ಗೆ ಅಂತೆಲ್ಲ ವಿಶ್ಲೇಷಣೆ ಮಾಡುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಭಾರತ ಸಂವಿಧಾನದ 122ನೆಯ ಸಂವಿಧಾನಕ ತಿದ್ದುಪಡಿ ಮಸೂದೆ. ಇಲ್ಲಿ ನೋಡಿ, ಎರಡು ಪದಗಳನ್ನು ನಾವು ನೋಡ್ತೇವೆ ವಿಶೇಷವಾಗಿ. ಯಾವುದೇ ಒಂದು ಸಂವಿಧಾನದಲ್ಲಿ ತಿದ್ದುಪಡಿ ಬರಬೇಕಾದ್ರೆ ಆ ಒಂದು ಯಾವಾಗ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರಗೊಂಡ ನಂತರ ಅದು ಅಂತಲ್ಲ ಮಸೂದೆಯಾಗಿ ಒಳಗೊಳ್ಳುತ್ತೆ. ಮಸೂದೆ ಅಂದರೆ ಯಾವಾಗ ಅಂತಲ್ಲ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಯಾವುದೇ ಒಂದು ತಿದ್ದುಪಡಿ ಅಂಗೀಕಾರಗೊಂಡಾಗ ಅದು ಕೇವಲ ಮಸೂದೆಯಾಗಿ ಅಥವಾ ಬಿಲ್ ಆಗಿ ಒಳಗೊಂಡಿರುತ್ತೆ. ನಂತರದಲ್ಲಿ ಯಾವಾಗ ರಾಷ್ಟ್ರಪತಿಗಳ ಅಂಕಿತವನ್ನು, assent of president it will take, then will become that is bill becomes act. ಆವಾಗ ಯಾವಾಗ ರಾಷ್ಟ್ರಪತಿಗಳ ಅಂಕಿತವನ್ನು ಪಡೆದುಕೊಳ್ಳುತ್ತೋ ಆವಾಗ ಆ ಮಸೂದೆ ಇದ್ದಿದ್ದೆ ಅಂತಾರಲ್ಲ ಕಾಯ್ದೆಯಾಗಿ ಆವಾಗ ಭಾರತ ದೇಶದ ಕಾನೂನಿನಲ್ಲಿ ಅದು ಅಳವಡಿಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಹಾಗಾಗಿ you should have the clear concept of what is bill and what is act, what is the difference between them ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಚಿತ್ರಣ ಪ್ರತಿಯೊಬ್ಬ ಅಂತಲ್ಲ ಭಾರತೀಯನಿಗೂ ಒಂದು ಸ್ಪಷ್ಟವಾದಂಥ ಅರಿವು ಇರಬೇಕಾದಂಥ ಅದು ಆಗಿರುತ್ತೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಹೇಳಿದೆ ನಿಮಗೆ 122ನೇ ಸಂವಿಧಾನ ತಿದ್ದುಪಡಿಯ ಮಸೂದೆ 2014ರ ಸಂಸತ್ತಿನ ಎರಡೂ ಸದನಗಳು, ಅಂದರೆ ಎರಡೂ ಸದನಗಳಂದರೆ ಕೆಳಮನೆಯಾದಂತಹ ಲೋಕಸಭೆಯಾಗಿರಬಹುದು ಮತ್ತು ಮೇಲ್ಮನೆಯಾದಂತಹ ರಾಜ್ಯಸಭೆಯಾಗಿರಬಹುದು ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನೋಡಿ, ಲೋಕಸಭೆಯಲ್ಲಿ ಸಾಮಾನ್ಯವಾಗಿ ನಾವು ಈಗ 500 43 ಅಂತ ಲೋಕಸಭೆಯ ಸದಸ್ಯರನ್ನು, MPಗಳನ್ನು ನೋಡ್ತೇವೆ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ. ಇಲ್ಲಿ ರಾಜ್ಯಸಭೆಯಲ್ಲಿ ಟೋಟಲ್ ಆಗಿ ನಾವು 250 ಅಂತಾರಲ್ಲ ಮೆಂಬರ್ಸ್ ಆಫ್ ಪಾರ್ಲಿಮೆಂಟ್ ಇರೋದನ್ನು ನಾವು ಕಾಣ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ರಾಷ್ಟ್ರಾಧ್ಯಕ್ಷರ ಅನುಮೋದನೆಯ ನಂತರ ಈ ಒಂದು ಮಸೂದೆ 2017 ಏಪ್ರಿಲ್ 1ರಂದು ಏನಂತಲ್ಲ ಸಂವಿಧಾನದ 101ನೆಯ ಸಂವಿಧಾನ ತಿದ್ದುಪಡಿಯಾಗಿ ಅದು ಕಾಯ್ದೆಯಾಗಿ ಜಾರಿಗೆ ಬಂದಿರುವುದನ್ನು ನೋಡ್ತಾ ಇದ್ದೇವೆ. ಇವತ್ತು 2015ರಲ್ಲಿ ಇಲ್ಲಿಯವರೆಗೆ 106 ತಿದ್ದುಪಡಿಗಳನ್ನು ಭಾರತ ಸಂವಿಧಾನದಲ್ಲಿ ಮಾಡಲಾಗಿದೆ. ಹಾಗಾದರೆ ಈ ತಿದ್ದುಪಡಿ ಅನ್ನುವಂಥದ್ದು ಯಾವ ಆರ್ಟಿಕಲನ್ನು ಹೊಂದಿದೆ ಅಂದರೆ, ಭಾರತ ಸಂವಿಧಾನದ 368ನೇ ವಿಧಿಯು ಭಾರತದ ಸಂವಿಧಾನದ ತಿದ್ದುಪಡಿಗೆ ವಿಶೇಷವಾದಂಥ ಅನುಕೂಲತೆಯನ್ನು ಮಾಡಿಕೊಡುತ್ತೆ ಅಂತ ನಾವು ಇಲ್ಲಿ ನೋಡ್ತಾ ಇದ್ದೀವಿ ಆತ್ಮೀಯರೇ. ಈ ಒಂದು ಕಾಯ್ದೆಯನ್ನು ಅಂದರೆ 2017ರಲ್ಲಿ ಜಾರಿಗೆ ಬಂದಂಥ 101ನೆಯ ಈ ಒಂದು ತಿದ್ದುಪಡಿ ಕಾಯ್ದೆ ಇದೆಯಲ್ಲ, ಇದನ್ನು ನಾವು ಸರಕು ಮತ್ತು ಸೇವೆಗಳ ತೆರಿಗೆಗಳ ಕಾಯ್ದೆ, Goods and Service Tax Act ಅಂತಲೂ ಕೂಡ ಕರಿತೇವೆ ಅಂತ ಇಲ್ಲಿ ನೋಡ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, 101ನೆಯ ಒಂದು ಸಂವಿಧಾನ ತಿದ್ದುಪಡಿ 2016ರಲ್ಲಿ ಕಾಯ್ದೆಯಾದ ನಂತರ ಭಾರತದ ಒಂದು ಸರಕು ಸೇವಾ ತೆರಿಗೆಗಳ ಒಂದು ಹೊಸ ತೆರಿಗೆ ವ್ಯವಸ್ಥೆ ಅಂತೆಲ್ಲ ಜಾರಿಗೆ ಬಂತು. ಯಾವಾಗ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ವಿಭಿನ್ನವಾದಂಥ ತೆರಿಗೆಗಳಿದ್ದು ಆ ತೆರಿಗೆಗಳನ್ನು ಒಂದುಗೂಡಿಸಿ ಒಂದು ಅದ್ಭುತವಾದಂತಹ ಒಂದು ಆರ್ಥಿಕತೆಯ ಬದಲಾವಣೆ, that is a game changer what you called in economy ಅಂತ ಹೇಳ್ತೇವಲ್ಲ, ಆ ಗೇಮ್ ಚೇಂಜರ್ ಅಂದ್ರೆ ಭಾರತ ದೇಶದ ಒಂದು ಆರ್ಥಿಕ ಅಭಿವೃದ್ಧಿ ಆಗುವುದಕ್ಕೆ ಇದೊಂದು ರಾಮಬಾಣವಾಗಿ ಅಂತ ಪರಿಕಲ್ಪನೆಯನ್ನು ಹೊಂದಿದೆ. ಅದುವೇ GST ಅಂತ ಹೇಳ್ತೇವೆ, ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ, ಸರಕು ಮತ್ತು ಸೇವಾ ತೆರಿಗೆ. ಇದೊಂದು ಪರೋಕ್ಷ ತೆರಿಗೆಯಾಗಿದೆ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನೋಡಿ, ಆ ಒಂದು ತೆರಿಗೆ ಸುಗಮವಾಗಿ, ಪರಿಣಾಮಕಾರಿಯಾಗಿ ಮತ್ತು ದಕ್ಷ ಆಡಳಿತದ ನಿರ್ವಹಣೆಗಾಗಿ ಕೇಂದ್ರ ಮತ್ತು ರಾಜ್ಯಗಳ ಒಂದು ನಡುವೆ ಸಹಕಾರ ಮತ್ತು ಸಮನ್ವಯ, ಅಂದರೆ ಭಾರತ ದೇಶದಲ್ಲಿ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಯಾವಾಗ ಸಮತೋಲನವಾದಂತಹ ಮತ್ತು ಸಹಕಾರದ ಸಮನ್ವಯದ ಒಂದು ಬಾಂಧವ್ಯ ಒಳಗೊಂಡಿರುತ್ತೋ ಆವಾಗ ಮಾತ್ರ ಈ ಒಂದು ವಿಶೇಷವಾದಂಥ ಆರ್ಥಿಕ ಬದಲಾವಣೆ ಆಗೋದಕ್ಕೆ ಸಾಧ್ಯ. ಹಾಗಾಗಿ ಈ ಸಹಕಾರ ಮತ್ತು ಸಮನ್ವಯ, ಕೋಆಪರೇಷನ್ ಅಂತ ಏನಿದೆಯಲ್ಲ, ಅದು ಸಾಧ್ಯವಾಗಿಸಲು ಈ ತಿದ್ದುಪಡಿಯ ಕಾಯ್ದೆಯನ್ನು ಸರಕು ಮತ್ತು ಸೇವಾ ತೆರಿಗೆಗಳ ತೆರಿಗೆ ಮಂಡಳಿಗೆ ವಿಶೇಷವಾಗಿ GST ಕೌನ್ಸಿಲನ್ನು, ಸರಕು ಮತ್ತು ಸೇವಾ ತೆರಿಗೆಗಳ ಒಂದು ಕೌನ್ಸಿಲನ್ನು, ಮಂಡಳಿಯನ್ನು ರಚನೆ ಮಾಡಿದ್ದು ಇದು ಬಹುದೊಡ್ಡ ಮೂಲ ಉದ್ದೇಶವಾಗಿದೆ ಅಂತ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, 101ನೆಯ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಮೂಲಕ ಭಾರತ ಸಂವಿಧಾನದಲ್ಲಿ ಒಂದು ವಿಶೇಷವಾದಂಥ ಆರ್ಟಿಕಲನ್ನು, ಒಂದು ವಿಧಿಯನ್ನು ಸೇರ್ಪಡೆಗೊಳಿಸಲಾಗಿದೆ. ಅದುವೇ 279A ವಿಧಿ. ವಿಶೇಷವಾಗಿ ಈ 101ನೆಯ ಸಂವಿಧಾನ ತಿದ್ದುಪಡಿಯ ಮೂಲಕ ಈ GST ಕೌನ್ಸಿಲ್ಗೋಸ್ಕರ ಅಂತಾರಲ್ಲ, 279A article we are inserted in the Indian Constitution, my dear friends.
ಅದ್ರ ಜೊತೆಗೆ ಈ ಒಂದು ವಿಧಿಯು ಒಂದು ಆದೇಶದ ಮೂಲಕ ಸರಕು ಮತ್ತು ಸೇವಾ ತೆರಿಗೆಗಳ ಮಂಡಳಿಯ ರಚಿಸುವ ಅಧಿಕಾರವನ್ನು ಯಾರಿಗೆ ಕೊಡಲಾಗಿತ್ತು ಅಂದರೆ that is the President of India. Who is the present President of India? She is Draupadi Murmu. She is belongs to Santala tribe ಅಂತ ನಾವು ನೋಡ್ತೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ರಾಷ್ಟ್ರಾಧ್ಯಕ್ಷರು 2016 ಸೆಪ್ಟೆಂಬರ್ 15ರಂದು ಒಂದು ಆದೇಶದ ಮೂಲಕ ಏನು ಮಾಡ್ತಾರೆ ಅಂದ್ರೆ ಸರಕು ಮತ್ತು ಸೇವಾ ತೆರಿಗೆಗಳ ಮಂಡಳಿಯ ಸ್ಥಾಪನೆಗೆ ಅಂತಲ್ಲ ಅವಕಾಶವನ್ನು ಮಾಡಿಕೊಡುವುದನ್ನು ನಾವಿಲ್ಲಿ ಮನಗಾಣ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಭಾರತ ಸಂವಿಧಾನದಲ್ಲಿರುವಂಥ ಈ ಹೇಳಿದರಿಗೆ 279A ವಿಧಿಯ ಮೂಲಕ ರಾಷ್ಟ್ರಾಧ್ಯಕ್ಷರು ಯಾವ ರೀತಿಯ ಒಂದು ಸ್ಪಷ್ಟನೆಯನ್ನು ಕೊಡ್ತಾರಂತ ಇಲ್ಲಿ ಸ್ಪಷ್ಟವಾಗಿ ನೀಡಲಾಗಿದೆ. ನೋಡಿ, ರಾಷ್ಟ್ರಾಧ್ಯಕ್ಷರು ಒಂದು ಅನುಮೋದನೆಯನ್ನ ಆ ಆದೇಶದ ಮೂಲಕ ಏನು ಮಾಡ್ತಾರೆ ಅಂದ್ರೆ ಸಂವಿಧಾನದ 101ನೆಯ ತಿದ್ದುಪಡಿ ಕಾಯ್ದೆ 2016ರ ಮೂಲಕ ಏನು ಮಾಡ್ತಾ ಆರಂಭವಾದ ನಂತರ ಅಂದರೆ 60 ದಿನಗಳ 2 ಮಂತ್ಸಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಆದೇಶದ ಮೂಲಕ ಸರಕು ಮತ್ತು ಸೇವಾ ತೆರಿಗೆಗಳಿಗೆ ಮಂಡಳಿಯನ್ನು ರಚಿಸಲ್ತಕ್ಕಂಥ ಕರೆ ಕೊಡಲಾಗುತ್ತೆ. ಈ ಮಂಡಳಿ ರಚಿಸುವ ಬಗ್ಗೆ ಒಂದು ಸ್ಪಷ್ಟತೆಯನ್ನು ಕೊಡಲಾಗುತ್ತೆ. ಹಾಗಾದರೆ the secretary of GST council ಎಲ್ಲಿದೆ ಅಂತ ನೋಡ್ತಾ ಹೋದರೆ, GST ಮಂಡಳಿಯ ಒಂದು ಸಚಿವಾಲಯ ಎಲ್ಲಿದೆ ಅಂದ್ರೆ that is the capital of India, that is New Delhi ಅಂತ ನಾವು ನೋಡ್ತೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಕೇಂದ್ರ ಸರ್ಕಾರದ ಕಂದಾಯ ಕಾರ್ಯದರ್ಶಿ, that is the Union Revenue Secretariat ಏನಿರ್ತಾರಲ್ಲ, ಅವರು ಪದನಿಮಿತ್ತ ಕಾರ್ಯದರ್ಶಿಯಾಗಿ ಎಕ್ಸ್ ಆಫಿಯೋ ಸೆಕ್ರೆಟರಿಯಾಗಿ ಅಂತಲ್ಲ ಸೇವೆ ಸಲ್ಲಿಸೋದನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ಈ ಒಂದು ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದ ವ್ಯಾಪ್ತಿಗೆ ಯಾವುದು ಒಳಗೊಂಡಿರುತ್ತೆ ಅಂದರೆ ಅದುವೇ ಕಂದಾಯ ಇಲಾಖೆ ಅಂತ ನೋಡ್ತೇವೆ, ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಆತ್ಮೀಯ ಸ್ನೇಹಿತರೆ. ಹಾಗೆ ನೋಡಿ, ಇಲ್ಲಿ GST ಮಂಡಳಿಯು ಸರಕು ಮತ್ತು ಸೇವೆಗಳ ತೆರಿಗೆಗಳಿಗೆ ಸಂಬಂಧಿಸಿದಂಥ ಎಲ್ಲ ಒಂದು ಪ್ರಮುಖವಾದಂಥ ನಿರ್ಧಾರ ಮತ್ತು ನಿರ್ಣಯಗಳನ್ನು ತೆಗೆದುಕೊಳ್ಳುವ ಅಧಿಕಾರ ಹೊಂದಲು ಪ್ರಥಮವಾಗಿ ಅಂತಲ್ಲ ಸಂವಿಧಾನಾತ್ಮಕ ಒಂದು ಒಕ್ಕೂಟವನ್ನು the first constitutional federal body ಅಂತ ನಾವು ನೋಡ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಈ ಒಂದು GST council ಏನಿದೆಯಲ್ಲ, the composition ಯಾವ ರೀತಿಯಾಗಿ ರಚನೆಗೊಂಡಿತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ನಾವು ತಿಳ್ತಾ ಹೋಗ್ತೇವೆ. ಈ ಸರಕು ಮತ್ತು ಸೇವಾ ಮಂಡಳಿಯ ಒಂದು ರಚನೆ ಯಾವ ರೀತಿಯಾಗಿ ಒಳಗೊಂಡಿತ್ತು ಮತ್ತು ಅದರ ಕಾರ್ಯಕಲಾಪಗಳ ಬಗ್ಗೆ ನಾವು ನೋಡ್ತಾ ಹೋಗ್ತೇವೆ. ನಂತರದಲ್ಲಿ ನೋಡಿ, ಸರಕು ಮತ್ತು ಸೇವಾ ತೆರಿಗೆಗಳ ರಚನೆಯಲ್ಲಿ ಮೊದಲನೇದಾಗಿ ನೋಡ್ತೇವೆ, ಕೇಂದ್ರ ಮತ್ತು ರಾಜ್ಯಗಳ ಜಂಟಿ ವೇದಿಕೆ ಅಂತ ಹೇಳ್ತೇವೆ. ಈ ಒಂದು GST council ಏನಿದೆಯಲ್ಲ, ಕೇಂದ್ರ ಮತ್ತು 28 ರಾಜ್ಯಗಳ ಒಂದು ಜಂಟಿ ಕೌನ್ಸಿಲ್ ಆಗಿ ಅಂತಲ್ಲ ಸೇವೆ ಸಲ್ಲಿಸೋದನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಈ ಒಂದು ಮಂಡಳಿ ಏನಿದೆಯಲ್ಲ GST council ಯಾವ ರೀತಿಯಾಗಿ ರಚನೆಗೊಂಡಿತ್ತು ಅಂತ ನಾವು ನೋಡ್ತಾ ಹೋದರೆ, ಇಲ್ಲಿ ವಿಶೇಷವಾಗಿ ನೋಡಿ, ಕೇಂದ್ರ ಸರ್ಕಾರದ ಹಣಕಾಸು ಸಚಿವರು ಅಂತಲ್ಲ ಈ GST ಕೌನ್ಸಿಲಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವುದನ್ನು ನೋಡ್ತೇವೆ. ಯಾರಿದ್ದಾರೆ present? Who is the Present finance minister in India ಅಂತ ನೋಡಿದಾಗ ಅವರೇ ನಿರ್ಮಲಾ ಸೀತಾರಾಮನ್ ಅಂತ ನೋಡ್ತೇವೆ. ಇಲ್ಲಿ ನೀವು ನೋಡ್ತಾ ಇದ್ದಿರಲ್ಲ, ಇವರೇ ಅಂತಲ್ಲ ಪ್ರೆಸೆಂಟಾಗಿ GST ಕೌನ್ಸಿಲ್ನ ಅಧ್ಯಕ್ಷರಾಗಿ ಅಂತಲ್ಲ ಸೇವೆ ಸಲ್ಲಿಸೋದನ್ನು ನಾವು ನೋಡ್ತೇವೆ ಆತ್ಮೀಯರೇ. ಅದಷ್ಟೇ ಅಲ್ಲದೆ ಈ ಕಂದಾಯ ಅಥವಾ ಹಣಕಾಸಿನ ನಿರ್ವಹಣೆಯ ಜವಾಬ್ದಾರಿ ಹೊಂದಿದ ಕೇಂದ್ರದ ರಾಜ್ಯ ಸಚಿವರು ಮಂಡಳಿಯ ಸದಸ್ಯರಾಗಿರೋದನ್ನು ನೋಡ್ತೇವೆ. ಏನಂತಲ್ಲ, 28 ರಾಜ್ಯಗಳಲ್ಲಿರುವಂಥ ಈ ರಾಜ್ಯ ಸಚಿವರು ಅಂತಲ್ಲ ಇಲ್ಲಿ ಅಂತಲ್ಲ ಸದಸ್ಯರಾಗಿರೋದನ್ನು ನೋಡ್ತೇವೆ. ಪ್ರತಿಯೊಂದು ರಾಜ್ಯ ಸರ್ಕಾರದಿಂದ ನಾಮಕರಣಗೊಂಡಂತಹ ಹಣಕಾಸು ಮಂತ್ರಿ ಅಥವಾ ತೆರಿಗೆ ಮಂತ್ರಿ ಅಥವಾ ಇತರೆ ಯಾವುದೇ ಮಂತ್ರಿ ಅಂತಲ್ಲ ಈ ಒಂದು GST ಮಂಡಳಿಯ ಸದಸ್ಯರಾಗಿರೋದನ್ನು ನಾವು ಇಲ್ಲಿ ಕಾಣ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ರಾಜ್ಯಗಳಿಂದ ನಾಮಕರಣಗೊಂಡಂತಹ ಈ ಮಂಡಳಿಯ ಸದಸ್ಯರು ತಮ್ಮಲ್ಲೇ ಒಬ್ಬರನ್ನ ಏನು ಮಾಡ್ತಾರೆ ಅಂದ್ರೆ ಈ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿಯ ಅಂತಲ್ಲ ಉಪಾಧ್ಯಕ್ಷರು ವೈಸ್ ಪ್ರೆಸಿಡೆಂಟ್ ಆಫ್ GST ಕೌನ್ಸಿಲನ್ನು ಯಾರು ಆಯ್ಕೆ ಮಾಡ್ತಾರಂದರೆ ಈ ಒಂದು 28 ರಾಜ್ಯಗಳಿಂದ ನಾಮಕರಣಗೊಂಡಂತಹ ಒಂದು ಇರ್ತಾರಲ್ಲ ಫೈನಾನ್ಸ್ ಮಿನಿಸ್ಟರ್ ಇರ್ತಾರಲ್ಲ, ಅವರಲ್ಲೇ ಒಬ್ಬರನ್ನ ಏನು ಮಾಡ್ತಾರಂದ್ರೆ vice president of GST council will appoint ಅಂತ ಹೇಳ್ತೇವೆ ನಾವು. ನಂತರದಲ್ಲಿ ನೋಡಿ, ಈ ಉಪಾಧ್ಯಕ್ಷರ ಅಧಿಕಾರಾವಧಿಯನ್ನು ಯಾರು ನಿರ್ಧಾರ ಕೈಗೊಳ್ತಾರೆ ಅಂದ್ರೆ ಆ ಸದಸ್ಯರಲ್ಲಿ ತಾವೇ ಅಂತಾರಲ್ಲ ಈ ನಿರ್ಧಾರವನ್ನು ತೆಗೆದುಕೊಳ್ಳೋದನ್ನು ನಾವು ನೋಡ್ತೇವೆ ಆತ್ಮೀಯ ಸ್ನೇಹಿತರೆ. ಅಂದರೆ GST ಕೌನ್ಸಿಲಿನ ಪ್ರೆಸಿಡೆಂಟ್ ಆಗಿ ಯಾರಾಗಿರ್ತಾರೆ ಅಂದರೆ ಅವರು ಅಂತಲ್ಲ ಸೆಂಟ್ರಲ್ ಗೌರ್ಮೆಂಟಲ್ಲಿರುವಂಥ ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ ಅಂತ ನಾವು ನೋಡ್ತಾ ಇದ್ದೀವಿ ಇಲ್ಲಿ ಆತ್ಮೀಯರೇ. ನಂತರದಲ್ಲಿ ನೋಡಿ, ಕೇಂದ್ರದ ಪರೋಕ್ಷ ತೆರಿಗೆಗಳು ಮತ್ತು ಸುಂಕ ಮಂಡಳಿಯ ಅಧ್ಯಕ್ಷರು the chairperson of the Central Board of Indirect Taxes and Customer ಅನ್ನ ಅಂತಲ್ಲ GST ಮಂಡಳಿಯ ಎಲ್ಲ ಕಾರ್ಯಕಲಾಪಗಳಿಗೆ ಏನು ಮಾಡ್ತೀವಿ ಅಂದರೆ ಶಾಶ್ವತ ಆಹ್ವಾನಿತರಾಗಿ ಅಂತಲ್ಲ ಮಾಡಬೇಕೆಂಬುದು ಅಂತಲ್ಲ ಕೇಂದ್ರ ಸಚಿವ ಸಂಪುಟ ಈಗಾಗಲೇ ನಿರ್ಧರಿಸಿದೆ. ಆದರೆ ಇನ್ನೊಂದು ವಿಶೇಷವಾಗಿ ಇಲ್ಲಿ ನೋಡ್ತಾ ಇದ್ದೇವೆ ಅಂದ್ರೆ ಇವರಿಗೆ ಅಂತಲ್ಲ ಮತ ಚಲಾಯಿಸುವಂಥ ಅಧಿಕಾರವನ್ನು ಇವರಿಗೆ ಕೊಟ್ಟಿರೋದಿಲ್ಲ ಅಂತ ನಾವು ಇಲ್ಲಿ ಅಂತಲ್ಲ ಸ್ಪಷ್ಟವಾಗಿ ಇದರ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಈ ವರ್ಕಿಂಗ್ ಆಫ್ GST council ಅಂದರೆ GST ಮಂಡಳಿಯ ಒಂದು ಕಾರ್ಯನಿರ್ವಹಣೆ ಹೇಗೆ ನಡೆಯುತ್ತೆ ಅಂತ ನಾವು ಇಲ್ಲಿ ನೋಡ್ತಾ ಹೋದರೆ, ವಿಶೇಷವಾಗಿ ನೋಡಿ ತನ್ನ ಸಭೆಯ ನಿರ್ಣಯಗಳನ್ನು ತೆಗೆದುಕೊಳ್ಳುವಂತಹ, ನಿರ್ಧಾರ ತೆಗೆದುಕೊಳ್ಳುವಂಥ ಒಂದು ಸಾಕ್ಷ್ಯಾಧಾರ ಯಾರ್ದಿರುತ್ತೆ ಅಂದರೆ GST ಕೌನ್ಸಿಲ್ದಾಗಿರುತ್ತೆ ಅಂತ ನೋಡ್ತೇವೆ. ಒಟ್ಟು ಸದಸ್ಯರ ಪೈಕಿ ಅರ್ಧದಷ್ಟು ಸದಸ್ಯರು ಅಂದರೆ 50% ಏನಿದೆ ಅಂತಲ್ಲ ಅಲ್ಲಿ ಹಾಜರಿರಬೇಕು ಅಂತ ನೋಡ್ತೇವೆ. ಇದು ಆ ಒಂದು ಮಂಡಳಿಯ ಅಂತಲ್ಲ ಕೋರಮ್ ಆಗಿರೋದನ್ನು ನಾವು ನೋಡ್ತೇವೆ. ನಂತರದಲ್ಲಿ ನೋಡಿ, ಈ ಒಂದು GST council ಏನಿದೆಯಲ್ಲ, GST ಮಂಡಳಿ ಸಭೆಯಲ್ಲಿ ಹಾಜರಿದ್ದು ಮತ ನೀಡುವ ಸದಸ್ಯರ ಪೈಕಿ ಅಂದರೆ 3/4ಕ್ಕಿಂತ ಕಡಿಮೆ ಇಲ್ಲದಷ್ಟು ಬಹುಮತದ ಮೂಲಕ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಅಂದರೆ ಕೇಂದ್ರದಿಂದ 1/3 ಆಗಿರುತ್ತೆ ನೋಡ್ತೇವೆ ಮತ್ತು 2/3 ಯಾವುದರಿಂದ ನೋಡ್ತೇವೆ ಅಂದರೆ ಅದು ರಾಜ್ಯ 28 ರಾಜ್ಯಗಳಿಂದ ನೋಡ್ತೇವೆ. ಟೋಟಲ್ ಆಗಿ ಇಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಳೋದಕ್ಕೆ ಅಂತಲ್ಲ 3/4 ಅಂದರೆ ಅದು 75% ಮೂಲಕ ಏನಂತಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ತೇವೆ ಅಂತ ನಾವು ಇಲ್ಲಿ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ.
ಹಾಗೆ ಈ GST ಮಂಡಳಿಯ ಕ್ರಮಗಳು ಮತ್ತು ನಡಾವಳಿಗಳ ಸಿಂಧುತ್ವದ ಬಗ್ಗೆ ನಾವಿಲ್ಲಿ ನೋಡ್ತಾ ಹೋದರೆ, ಈ ಒಂದು ಮಂಡಳಿಯು ಯಾವುದೇ ಕ್ರಮಗಳು ಅಂತಲ್ಲ ನಡಾವಳಿಗಳು ಈ ಒಂದು ಕೆಳಗಿನ ಆಧಾರದ ಮೇಲೆ ತಮ್ಮ ಸಿಂಧುತ್ವವನ್ನು ಕಳೆದುಕೊಳ್ಳುವುದಿಲ್ಲ ಅಥವಾ ಅಸಿಂಧುಗೊಳ್ಳುವುದಿಲ್ಲ ಅಂತ ನೋಡ್ತೇವೆ. ಯಾವ ಯಾವ ಕಾರಣಗಳಿಂದ ಈ ಒಂದು GST ಮಂಡಳಿಯ ಕ್ರಮಗಳು ನಡಾವಳಿಗಳು ಸಿಂಧುತ್ವದ ಬಗ್ಗೆ ನಾವು ನೋಡ್ತಾ ಹೋದಾಗ, ಮಂಡಳಿಯಲ್ಲಿ ಅಂದರೆ GST ಕೌನ್ಸಿಲ್ನಲ್ಲಿ ಯಾವುದೇ ಸ್ಥಾನ ತೆರವಾಗಿದ್ದರೆ ಅಥವಾ ಮಂಡಳಿಯ ರಚನೆಯಲ್ಲಿ ಅಂತಲ್ಲ ಯಾವುದೇ ದೋಷವಿದ್ದರೆ ಅಂತಲ್ಲ ಇಲ್ಲಿ ಅಸಿಂಧುಗೊಳ್ಳುವುದಿಲ್ಲ ಅಂತ ನೋಡ್ತೇವೆ. ನಂತರದಲ್ಲಿ ಸಮಿತಿಯ ಸದಸ್ಯರ ನೇಮಕಾತಿಯಲ್ಲಿ ಯಾವುದೇ ದೋಷವಿದ್ದರೆ, ನಂತರದಲ್ಲಿ ಮಂಡಳಿಯ ಒಂದು ನಿಯಮಗಳ ಕ್ರಮಬದ್ಧತೆ ಇಲ್ಲದಿದ್ದರೆ ಅಂತಲ್ಲ ಈ ಒಂದು ಸಿಂಧುತ್ವವನ್ನು ಕಳೆದುಕೊಳ್ಳುವುದಿಲ್ಲ ಅಥವಾ ಅಸಿಂಧುಗೊಳ್ಳುವುದಿಲ್ಲ ಅಂತ ನಾವು ಇಲ್ಲಿ ನೋಡ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ GST ಮಂಡಳಿಯ ಕಾರ್ಯಗಳು. What are the functions of GST Council? Now will study here one by one, my dear students and friends. ನೋಡಿ, ಕೇಂದ್ರ ಮತ್ತು ರಾಜ್ಯಗಳ ಸರ್ಕಾರಗಳಿಗೆ ಶಿಫಾರಸು ಮಾಡುವುದು GST ಮಂಡಳಿಯ ಕಾರ್ಯವಾಗುತ್ತೆ. ಅಂದರೆ ಕೇಂದ್ರದಲ್ಲಿ ಕೇಂದ್ರಕ್ಕೆ, ರಾಜ್ಯದಲ್ಲಿ ರಾಜ್ಯಗಳಿಗೆ ಅಂತಲ್ಲ ಒಂದು ಶಿಫಾರಸು ಮಾಡುವಂಥ ಬಹುದೊಡ್ಡ ಕಾರ್ಯ ಯಾವುದಾಗಿತ್ತಂದರೆ ಅದುವೇ GST Council, Goods and Service Tax Council ಅಂತ ನೋಡ್ತೇವೆ ಆತ್ಮೀಯರೇ. ಇಲ್ಲಿ ನೋಡಿ, ಸರಕು ಮತ್ತು ಸೇವೆಗಳ ತೆರಿಗೆಯನ್ನು ವಿಲೀನಗೊಳಿಸಿಕೊಳ್ಳುವ ಕೇಂದ್ರ ಸರ್ಕಾರದಿಂದ ಸೆಂಟ್ರಲ್ ಗೌರ್ಮೆಂಟ್, ರಾಜ್ಯ ಸರ್ಕಾರದಿಂದ ಸ್ಟೇಟ್ ಗೌರ್ಮೆಂಟ್ ಮತ್ತು ಸ್ಥಳೀಯ ಸರ್ಕಾರದಿಂದ ಲೋಕಲ್ ಗೌರ್ಮೆಂಟ್ ವಿಧಿಸಲ್ಪಡುವಂಥ ತೆರಿಗೆಗಳು, ಸೆಸ್ಗಳು ಮತ್ತು ಸರ್ಚಾರ್ಜ್ಗಳಂತ ನೋಡ್ತೇವೆ. ನೋಡಿ, ಇದು ಸೆಂಟ್ರಲ್ ಗೌರ್ಮೆಂಟ್ ಅಂತ ನಾವು ನೋಡಿದ ಕೇಂದ್ರದಲ್ಲಿ, ರಾಜ್ಯ ಸರ್ಕಾರದಿಂದ ಅಂದಾಗ ಇಲ್ಲಿ 28 ರಾಜ್ಯಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಇಲ್ಲಿ ಬರುತ್ತೆ ನೋಡಿ ಸ್ಥಳೀಯ ಸಂಸ್ಥೆಗಳು, ಲೋಕಲ್ ಗೌರ್ಮೆಂಟ್ ಅಂತ. ಈ ಲೋಕಲ್ ಗೌರ್ಮೆಂಟ್ ಅಂದರೆ ಯಾವುದು ಅಂದಾಗ, ಭಾರತ ಸಂವಿಧಾನದಲ್ಲಿ in the fourth part will see that is directive principle of state policy ಅಂತ. ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಆರ್ಟಿಕಲ್ 40 ಏನಿರುತ್ತಲ್ಲ, ಪಂಚಾಯತ್ ರಾಜ್ ಸ್ಥಾಪನೆಯ ಬಗ್ಗೆ ಹೇಳುತ್ತೆ. ಅಂದರೆ ಭಾರತ 75% ಏನಾಗಿದೆ ಅದು ಅಂತಲ್ಲ ಹಳ್ಳಿಗಳ ನಾಡಾಗಿದೆ. ಹಾಗಾಗಿ ಯಾವಾಗ ಹಳ್ಳಿಗಳ ಉದ್ಧಾರ ಆಗುತ್ತೋ ಆವಾಗ ಮಾತ್ರ ಭಾರತ ದೇಶ ಅಂತಲ್ಲ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಅಂತೇಳಿ ರಾಷ್ಟ್ರಪಿತ ಆದಂತಹ ಮಹಾತ್ಮ ಗಾಂಧೀಜಿಯವರ ಒಂದು ಭಾವನೆಗಳ ಮೂಲಕ ಅಂತಲ್ಲ ಈ directive principle of state ಪಾಲಿಸಿನ ಎಲ್ಲಿ ನೋಡ್ತಾ ಇದ್ದೀವಿ ಅಂದ್ರೆ ಆರ್ಟಿಕಲ್ 40ಯಲ್ಲಿ ನೋಡ್ತೇವೆ. ನಂತರದಲ್ಲಿ ನೋಡಿ, ಈ ಥರ್ಡ್ ಗೌರ್ಮೆಂಟ್ ಏನಿದೆಯಲ್ಲ ಲೋಕಲ್ ಗೌರ್ಮೆಂಟು, ಮೂರನೇದಾಗಿ ಒಂದು ಕೇಂದ್ರ ಸರ್ಕಾರ, ಎರಡನೇದು ರಾಜ್ಯ ಸರ್ಕಾರ, ಮೂರನೇದಾಗಿ ನೋಡೋದೇ ಅದುವೇ ಸ್ಥಳೀಯ ಸರ್ಕಾರ. ಈ ಸ್ಥಳೀಯ ಸರ್ಕಾರ ಏನಾಗುತ್ತಂದರೆ 1992ರ ಅಂದರೆ 73 ಮತ್ತು 74ನೆಯ ತಿದ್ದುಪಡಿಗಳ ಮೂಲಕ ಈ ಪಂಚಾಯತ್ ರಾಜ್ ಮತ್ತು ಮುನ್ಸಿಪಾಲ್ಟಿಯನ್ನು ಜಾರಿಗೆ ಬಂದು ನೋಡ್ತೇವೆ. ನಂತರದಲ್ಲಿ 1993ರಲ್ಲಿ ಇದು ಜಾರಿಗೆ ಬಂದದನ್ನು ನೋಡ್ತೇವೆ. ಮೊದಲ ಬಾರಿಗೆ ಈ ಪಂಚಾಯತ್ ಅನ್ನುವಂಥ ಪರಿಕಲ್ಪನೆ ಎಲ್ಲಿ ಸ್ಥಾಪನೆಗೊಳ್ಳಿತು ಅಂತ ನೋಡಿದಾಗ 1959 ಅಕ್ಟೋಬರ್ 2ರಂದು ರಾಜಸ್ಥಾನದ ನಾಗೌರಲ್ಲಿ ಅಂತಲ್ಲ ಈ ಒಂದು ಮೊದಲ ಪಂಚಾಯಿತಿ ಅಂತಲ್ಲ ಸ್ಥಾಪನೆಯಾಗಿರೋದನ್ನು ನೋಡ್ತೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ನೋಡಿದಾಗ ಯಾವಾಗ 1993 ಏಪ್ರಿಲ್ 24ರಂದು ಭಾರತದಲ್ಲಿ ಅಂತಲ್ಲ ಈ ಒಂದು ಪಂಚಾಯತ್ ರಾಜ್ ಸ್ಥಾಪನೆ ಅಂತ ನೋಡಿದಾಗ, ಆದರೆ ಭಾರತದಲ್ಲಿ ವಿಶೇಷವಾಗಿ ನೋಡಿದಾಗ ನಂತರದಲ್ಲಿ ಕರ್ನಾಟಕದಲ್ಲಿ 1993 ಮೇ 10ರಂದು ಅಂತಲ್ಲ ಪಂಚಾಯತ್ ರಾಜ್ ಅಂತಲ್ಲ ಸ್ಥಾಪನೆ ಆಗಿರುವುದನ್ನು ನೋಡ್ತೇವೆ. ಅಂದರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಅಂತ ಇಲ್ಲಿ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಇದು ಅಂತಲ್ಲ ಸ್ಥಳೀಯ ಸರ್ಕಾರದ ಒಂದು ಪರಿಕಲ್ಪನೆಯನ್ನು ನೋಡ್ತೇವೆ. ಬಲವಂತರಾಯ್ ಮೆಹ್ತಾರವರ ಒಂದು ಶಿಫಾರಸಿನ ಮೂಲಕ ಈ ಒಂದು ಸ್ಥಳೀಯ ಸರ್ಕಾರ ಅಂತಲ್ಲ ರಚನೆಯಾಗಿರೋದ್ರಿಂದ ಭಾರತದ ಒಂದು ಸ್ಥಳೀಯ ಸರ್ಕಾರದ ಒಂದು ಪಿತಾಮಹ ಅಂತ ನಾವೇನು ನೋಡ್ತಾ ಇದ್ದೀವಿ ಅಂದ್ರೆ ಬಲವಂತರಾಯ್ ಮೆಹ್ತಾರವನ್ನ ನೋಡ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, GSTಗೆ ಒಳಪಡಬಹುದಾದ ಅಥವಾ GSTಯಿಂದ ವಿನಾಯಿತಿ ಪಡೆಯಬಹುದಾದ ಸರಕು ಮತ್ತು ಸೇವೆಗಳಿಗೆ ಸಂಬಂಧಿಸಿದಂತೆ ಅಂತ ನಾವು ನೋಡ್ತಾ ಇದ್ದೇವೆ. ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದು ಅದು GST ಮಂಡಳಿಯ ಒಂದು ಕೆಲಸ ಕಾರ್ಯವಾಗಿರುತ್ತೆ ಅಂತ ನೋಡ್ತಾ ಇದ್ದೇವೆ. ಅಂತರದಲ್ಲಿ ನೋಡಿ, ವಿಶೇಷವಾಗಿ ಇಲ್ಲಿ ಪ್ರಮುಖವಾಗಿ ಈಶಾನ್ಯ ರಾಜ್ಯಗಳು ಅಂತ ನೋಡ್ತಾ ಇದ್ದೇವಲ್ಲ, ಅಲ್ಲಿರುವಂಥ ಒಂದು ಅರುಣಾಚಲ ಪ್ರದೇಶ ಆಗಿರಬಹುದು, ನಂತರದಲ್ಲಿ ಅಸ್ಸಾಂ ಆಗಿರಬಹುದು, ಆನಂತರ ಮಣಿಪುರ್ ಆಗಿರಬಹುದು, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಸಿಕ್ಕಿಂ, ತ್ರಿಪುರಾ, ಹಿಮಾಚಲ ಪ್ರದೇಶ್ ಮತ್ತು ಉತ್ತರಾಖಂಡ ಈ ರಾಜ್ಯಗಳಿಗೆ ಸಂಬಂಧಿಸಿದ ವಿಶೇಷ ಉಪಬಂಧಗಳ ಬಗ್ಗೆ ಕಾರ್ಯವನ್ನು ನಿರ್ವಹಿಸುವುದು ಕೂಡ ಅದು GST ಮಂಡಳಿಯ ಕರ್ತವ್ಯವಾಗಿರುತ್ತೆ ಅಂತ ನಾವು ನೋಡ್ತಾ ಇದ್ದೀವಿ ಆತ್ಮೀಯರೇ. ಅದಷ್ಟೇ ಅಲ್ಲದೆ GSTಗೆ ಸಂಬಂಧಿಸಿದಂತೆ ಮಂಡಳಿಯ ನಿರ್ಧರಿಸುವ ಯಾವುದೇ ವಿಷಯಗಳನ್ನು ಅಂತಲ್ಲ ಕೆಲಸ ಕಾರ್ಯಗಳನ್ನು ಕೈಗೊಳ್ಳುವುದು ಅದು GST ಕೌನ್ಸಿಲ್ನ ಅಂತೂ ಕಾರ್ಯವಾಗಿರುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಏನು ಹೇಳಿದೇವಲ್ಲ, ಇದು ಏನಂತಲ್ಲ ನಾವೇನಂತಲ್ಲ ಭಾರತ ದೇಶದಲ್ಲಿ ನೀವು ಸಂಪೂರ್ಣವಾಗಿ ಏನು ನೋಡ್ತಾ ಇದ್ದೀರ ಅಂದ್ರೆ ಇದು ಭಾರತದ ಒಂದು ಪೊಲಿಟಿಕಲ್ ಮ್ಯಾಪನ್ನು ನೋಡ್ತಾ ಇದ್ದೀರಾ. ಇಲ್ಲಿವರೆಗೆ ನಾನು ಹೇಳಿದಂಥ ಈ ಅರುಣಾಚಲ ಪ್ರದೇಶ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ನಾಗಾಲ್ಯಾಂಡ್ ಆಗಿರ್ಬೋದು, ಮಿಜೋರಾಂ ಆಗಿರ್ಬೋದು ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಅದ್ರ ಜೊತೆಗೆ ಉತ್ತರಾಖಂಡ ಅಂತ ಹೇಳಿದಲ್ಲ, ಇಲ್ಲಿ ಏನಂತಲ್ಲ ಈ ಒಂದು ವಿಶೇಷವಾಗಿ ಇಲ್ಲಿ ಕಾಣ್ತಾ ಇದ್ದೇವೆ. ನೋಡಿ, ಭಾರತದ ಭೂಪಟವನ್ನು ನೋಡಿದಾಗ ಭಾರತ ದೇಶದ ವಿಸ್ತೀರ್ಣ ಎಷ್ಟಿದೆ ಅಂತ ನೋಡಿದಾಗ this is the 7th largest country in the world in the area wise. ಅದು ಅಂತಲ್ಲ 32,87,263 square kilometre ಏನಾಗಿದೆ ಅಂದ್ರೆ ಭಾರತ ದೇಶದ ಒಂದು ಭೌಗೋಳಿಕತೆಯನ್ನು ಹೊಂದಿದೆ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನೋಡಿ, ಭಾರತ ವಿಶೇಷವಾಗಿ ಇಲ್ಲಿ ಅಂತಾರಲ್ಲ ಪೂರ್ವದಿಂದ ಪಶ್ಚಿಮಕ್ಕೆ ಮತ್ತು ಉತ್ತರದಿಂದ ದಕ್ಷಿಣಕ್ಕೆ ಅದರ ವಿಸ್ತಾರವನ್ನು ನೋಡ್ತಾ ಹೋದರೆ ಇಲ್ಲಿ ವಿಶೇಷವಾಗಿ ನೋಡಿ ಪೂರ್ವಕ್ಕೆ ಅಂತಲ್ಲ ಇಲ್ಲಿ ಸೂರ್ಯ ಉದಯಿಸುವುದನ್ನು ನೋಡ್ತೇವೆ. ಇದು ಅಂತಲ್ಲ ಅರುಣಾಚಲ ಪ್ರದೇಶದಲ್ಲಿ ನಾವು ನೋಡ್ತೇವೆ. ನಂತರದಲ್ಲಿ ಈ ಕಡೆ ಅಂತಲ್ಲ ಗುಜರಾತನ್ನು ಪಶ್ಚಿಮದಲ್ಲಿ ನೋಡ್ತೇವೆ. ಇದು ಪೂರ್ವದಿಂದ ಪಶ್ಚಿಮಕ್ಕೆ ಭಾರತದ ಒಂದು ಉದ್ದ ಎಷ್ಟಿದೆ ಅಂತ ನೋಡಿದಾಗ 2933 ಕಿಲೋಮೀಟರ್ ಇದೆ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ.
ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಇದು ಭೌಗೋಳಿಕವಾಗಿ ಅಂತಲ್ಲ ಭಾರತ ದೇಶದ ಒಂದು ಚಿತ್ರಣವನ್ನು ಇಲ್ಲಿ ನೀವು ಕಾಣ್ತಾ ಇದ್ದೀರಾ. ಭೂಗೋಳದ ಬಗ್ಗೆ ಸಂಪೂರ್ಣವಾಗಿ ಅಂತಲ್ಲ ಭಾರತ ದೇಶದಲ್ಲಿರುವಂತಹ ರಾಜ್ಯಗಳು, ಅದರ ರಾಜಧಾನಿ, ಅದರ ಜೊತೆಗೆ ಭಾರತದಲ್ಲಿರುವಂತಹ ಒಂದು ಭೌಗೋಳಿಕ ಲಕ್ಷಣಗಳು, ಡಿಫ್ರೆಂಟ್ ಟೈಪ್ಸ್ ಆಫ್ ಸಾಯಿಲ್, ಇವೆಲ್ಲ ಸಂಪೂರ್ಣವಾಗಿ ಅಂತಲ್ಲ ನಾನು ಭಾರತದ ಭೂಗೋಳಶಾಸ್ತ್ರವನ್ನು ಮುಂದಿನ ದಿನಗಳಲ್ಲಿ ಪಾಠ ಬೋಧನೆ ಮಾಡುವಾಗ ಸಂಪೂರ್ಣವಾದಂಥ ಚಿತ್ರಣವನ್ನು ಒಂದು ಮುಂದಿನ ಕ್ಲಾಸಲ್ಲಿ ನಾವು ನೋಡೋಣ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಈ ಒಂದು Sadhana_Academy ವತಿಯಿಂದ ಇಲ್ಲಿ ಸಂವಿಧಾನಾತ್ಮಕ ಸಂಸ್ಥೆಗಳು, ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅನ್ನುವಂಥ ಪ್ರಮುಖವಾದಂಥ ವಿಷಯಗಳಲ್ಲಿ ನಾವು ಹಿಂದಿನ ಸಂಚಿಕೆಯಲ್ಲಿ ಈ ಸಂವಿಧಾನಾತ್ಮಕ ಸಂಸ್ಥೆಗಳಲ್ಲಿ ಮೊದಲನೇದಾಗಿ ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳಿದುಕೊಂಡಿದ್ದೇವೆ. ನಂತರದಲ್ಲಿ ಎರಡನೇ ಸಂಚಿಕೆಯಲ್ಲಿ ವಿಶೇಷವಾಗಿ ಲೋಕಸೇವಾ ಆಯೋಗ UPSC, Union Public Service Commission, State Public Service Commission ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೇವೆ. ನಂತರ ಮೂರನೇ ಸಂಚಿಕೆಯಲ್ಲಿ ವಿಶೇಷವಾಗಿ ಯಾವುದರ ಬಗ್ಗೆ, ಫೈನಾನ್ಸ್ ಕಮಿಷನ್ ಅಂತಲ್ಲ ಹಣಕಾಸು ಆಯೋಗದ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಇಂದು ನಾವು ಸಂಪೂರ್ಣವಾಗಿ ಭಾರತದಲ್ಲಿರುವಂಥ ಅತ್ಯಂತ ಪ್ರಮುಖವಾಗಿ ಜಾರಿಗೆ ಬಂದಂತಹ GST, goods and service tax ಅನ್ನುವಂಥ ಇಂಡೈರೆಕ್ಟ್ ಟ್ಯಾಕ್ಸ್, ಈ ಪರೋಕ್ಷ ತೆರಿಗೆಯ ಬಗ್ಗೆ ಅಂತೆಲ್ಲ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೇವೆ. ಈ ಪರೋಕ್ಷ ತೆರಿಗೆ ವಿಶೇಷವಾಗಿ ಜಾರಿಗೆ ಬರಬೇಕಾದ್ರೆ GST ಕೌನ್ಸಿಲಿನ ಮಹತ್ವವೇನು, GST ಅಂತಲ್ಲ 279A ವಿಧಿಯ ಮೂಲಕ ರಚನೆಗೊಂಡಿರುವುದು, 101ನೇ ತಿದ್ದುಪಡಿಯ ಮೂಲಕ 2017 ಜುಲೈ 1ರಂದು ಏನಂತಾರಲ್ಲ ಭಾರತ ದೇಶದಲ್ಲಿ ಒಂದು ಅದ್ಭುತವಂತ ಕ್ರಾಂತಿಕಾರಿಕ ಬದಲಾವಣೆ ಅಂತಲ್ಲ ಪರೋಕ್ಷ ತೆರಿಗೆ ಜಾರಿಗೆ ಬಂದಿದ್ದು. ಕೇಂದ್ರದಲ್ಲಿರುವಂಥ ಒಂದು ಪರೋಕ್ಷ ತೆರಿಗೆಗಳನ್ನು, ರಾಜ್ಯದಲ್ಲಿರುವಂಥ ಪರೋಕ್ಷ ತೆರಿಗೆಗಳನ್ನು ಒಟ್ಟುಗೂಡಿಸಿ ಏನಂತಾರಲ್ಲ ಈ ಒಂದು ಪರೋಕ್ಷ ತೆರಿಗೆಯನ್ನು ಜಾರಿಗೆ ಬಂದಿದ್ದು, ಅದು ಯಾವ ರೀತಿಯಾಗಿ ನಿರ್ವಹಣೆ ಮಾಡುತ್ತೆ GST council ಬಗ್ಗೆ ಸಂಪೂರ್ಣವಾಗಿ ಅಂತಾರಲ್ಲ ಹಂತ ಹಂತವಾಗಿ ನಾವು ಇಲ್ಲಿ ತಿಳಿದುಕೊಂಡಿದ್ದೇವೆ. ಇಲ್ಲಿ ನಂತರದಲ್ಲಿ ನೋಡಿ, ಈ ತೆರಿಗೆ ಅಂದ್ರೇನು, ಈ ತೆರಿಗೆಯ ಅವಶ್ಯಕತೆ ಹೇಗಿದೆ, ಅದರ ಜೊತೆಗೆ ಇಲ್ಲಿರುವಂತಹ ಡೈರೆಕ್ಟ್ ಟ್ಯಾಕ್ಸ್ ಅಂದರೆ ಪ್ರತ್ಯಕ್ಷ ತೆರಿಗೆ, ಇಂಡೈರೆಕ್ಟ್ ಟ್ಯಾಕ್ಸ್ ಪರೋಕ್ಷ ತೆರಿಗೆ ಅಂದ್ರೂ ಇವೆಲ್ಲ ಸಂಪೂರ್ಣವಾದಂತಹ ಈ ಎಕಾನಮಿ ರಿಲೇಟೆಡ್ ಕಾನ್ಸೆಪ್ಟ್ಗಳನ್ನು ಮುಂದಿನ ದಿನಮಾನಗಳಲ್ಲಿ ಅಂತಲ್ಲ ಭಾರತದ ಆರ್ಥಿಕತೆಯನ್ನು ಪಾಠ ಬೋಧನೆ ಮಾಡುವಾಗ ಸಂಪೂರ್ಣವಾಗಿ ಅಂತಲ್ಲ ಅದರ ಕ್ಲಿಯರ್ ಕ್ರಿಸ್ಟಲ್ ಏನಂತಾರಲ್ಲ ಆ ಕಾನ್ಸೆಪ್ಟ್ ಕ್ಲಾರಿಟಿಯನ್ನು ನಿಮಗೆ ಯಾವಾಗ ಕೊಡ್ತೇನೆ ಅಂದರೆ ಮುಂದಿನ ಒಂದು ಎಕಾನಮಿ ಪಾಠವನ್ನು ಮಾಡುವಾಗ ಬೋಧನೆ ಮಾಡ್ತೇನೆ. ಆತ್ಮೀಯ ಸ್ನೇಹಿತರೆ, ಇಲ್ಲಿಯವರೆಗೆ ಅಂತಾರಲ್ಲ ಈ ಒಂದು ವಿಶೇಷವಾದಂತಹ GST ಕೌನ್ಸಿಲ್ನ ಸಂಪೂರ್ಣವಾದಂಥ ಅರಿವನ್ನು ಮೂಡಿಸಿಕೊಂಡ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭಾರತ ಸಂವಿಧಾನದ ವಿಶೇಷವಾದ ಕಾನ್ಸ್ಟಿಟ್ಯೂಷನಲ್ ಬಾಡಿ ಜೊತೆಗೆ ನಾವು ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.